ಸದನದಲ್ಲಿ ಇವತ್ತು ಹೈಡ್ರಾಮಾ ಆಗತ್ತೆ ಅಂತ ನಿನ್ನೆನೆ ಗೆಸ್ ಮಾಡಲಾಗಿತ್ತು. ಅದರಂತೆಯೇ ಹೈಡ್ರಾಮಾ ಶುರುವಾಗಿದೆ. ಗವರ್ನರ್ಗೆ ಅಗೌರವ ತೋರಿದ ಆಡಳಿತ ಪಕ್ಷದ ಸದಸ್ಯರು, ಆಡಳಿತ ಪಕ್ಷದ ಸದಸ್ಯರ ನಡೆಗೆ ಬಿಜೆಪಿ ನಾಯಕರು ಇದೀಗ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಶಿಸ್ತು ತೋರಿದ ಶಾಸಕರ ವಿರುದ್ಧ ಶಿಸ್ತು ಕ್ರಮ ಆಗ್ಲೇಬೇಕು ಅನ್ನುವಂತ ಆಗ್ರಹವನ್ನ ಇದೀಗ ವಿರೋಧ ಪಕ್ಷದವರು ಮಾಡ್ತಾ ಇರೋದು. ಶಿಸ್ತು ಕ್ರಮಕ್ಕೆ ಆಗ್ರಹಿಸಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಯಾರ್ಯಾರು ಆ ರೀತಿಯಾಗಿ ಅಶಿಸ್ತನ್ನ ಪ್ರದರ್ಶಿಸಿದ್ರೋ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ, ಆಕ್ಷನ್ ತೆಗೆದುಕೊಳ್ಳಿ ಅಂತ ಆರ್ ಅಶೋಕ್ ಅವ್ರು ಕೇಳ್ತಾ ಇದ್ದಾರೆ. ಸಭಾಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಸದಸ್ಯರ ಅಮಾನತಿಗೆ ಪತ್ರದ ಮುಖಾಂತರವಾಗಿ ಆರ್ ಅಶೋಕ್ ಅವರು ಆಗ್ರಹಿಸಿದ್ದಾರೆ. ರಾಜ್ಯಪಾಲರು ಬಂದ್ರು, ಒಂದು ನಿಮಿಷದ ಕಾಲ ಭಾಷಣ ಮಾಡಿದ್ರು, ಹಂಗೆ ಹೊರಟೆ ಹೋಗ್ಬಿಟ್ರು. ಇದಕ್ಕೆ ಕೆಲವರು ರಾಜ್ಯಪಾಲರನ್ನ ತಡೆಯುವಂತ ಕೆಲಸ ಮಾಡಿದ್ರು. ಹೋಗೋದು ಸರಿಯಲ್ಲ, ಸಂವಿಧಾನ ವಿರೋಧಿ ಅನ್ನೋ ಥರದಲ್ಲಾಗತ್ತೆ, ಸಾಂವಿಧಾನಿಕವಾಗಿ ಏನೇನಿದೆಯೋ ಅದನ್ನೇ ಮಾಡ್ಬೇಕಾಗತ್ತೆ, ಕೇಂದ್ರದ ಕೈಗೊಂಬೆಯಂತೆ ಕೆಲಸ ಮಾಡೋದು ಸರಿಯಲ್ಲ, ನೀವು ಮಾಡ್ತಾ ಇರೋದು ತಪ್ಪು, ನೀವಿಲ್ಲೇ ಇರಬೇಕು ಅಂತ ತಡೆಯುವಂತ ಪ್ರಯತ್ನ ಆಯ್ತು. ಆದ್ರೆ ಇದು ಅಗೌರವ. ಆ ರೀತಿಯಾಗಿ ರಾಜ್ಯಪಾಲರು ಹೋಗುವಾಗ ಅವರನ್ನ ತಡೆಯುವಂಥದ್ದು, ಅವರನ್ನು ಪ್ರಶ್ನೆ ಮಾಡುವಂಥದ್ದು ಈ ಥರದ್ದು ಮಾಡೋ ಹಾಗೆ ಇಲ್ಲ. ಇದು ರಾಜ್ಯಪಾಲರಿಗೆ ಅಗೌರವ ತೋರುವಂಥ ಘಟನೆ ಆಗಿದೆ. ಹಾಗಾಗಿ ಶಿಸ್ತು ಕ್ರಮವನ್ನ ಕೈಗೊಳ್ಳಿ ಅನ್ನುವಂಥ ಪತ್ರವನ್ನ ಬರೆಯಲಾಗಿದೆ. ಬಟ್ ಕಾಂಗ್ರೆಸ್ನವರು ವಾದ ಬೇರೆ ಇದೆ ಬಿಡಿ. ಸೊ ನಾವು ಇದನ್ನ ಮಾಡಿ ಸರಿ ಇದೆ, ಹಿಂಗೆಲ್ಲ ಮಾಡ್ಬಿಡ್ತಾರ ರಾಜ್ಯಪಾಲರು, ಹಿಂಗ್ ಮಾಡೋದಕ್ಕೆ ಅವಕಾಶ ಇದೆಯಾ, ಸಂವಿಧಾನಕ್ಕೆ ಬೆಲೆ ಕೊಡ್ಬೇಕಲ್ವಾ, ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಸಂವಿಧಾನದ ಅಂಡರ್ನಲ್ಲಲ್ವಾ, ಈ ರೀತಿಯಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕಾಂಗ್ರೆಸ್ನವ್ರ ವಾದ. ಆದ್ರೆ ಬಿಜೆಪಿಗರು ಇಲ್ಲಿ ಕಾಂಗ್ರೆಸ್ನ ಕೆಲವು ಸದಸ್ಯರುಗಳು ರಾಜ್ಯಪಾಲನನ್ನ ತಡೆದಿದ್ದಿದೆಯಲ್ಲ, ಅಡ್ಡ ಹಾಕಿದ್ದಿದೆಯಲ್ಲ, ಹೋಗಂಗಿಲ್ಲ, ಹೋಗ್ಬೇಡಿ, ನೀವು ಇಲ್ಲಿರಿ ಅಂತ ಹೇಳಿದಿದೆಯಲ್ಲ, ಇದು ಸರಿ ಅಲ್ಲ. ಅವರಿಗೆ ಗೌರವ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು. ಅವರು ಸದನಕ್ಕೆ ಬಂದಾಗ, ಸದನದಿಂದ ಹೋಗುವಾಗ ಗೌರವಯುತವಾಗಿ ನಡೆಸ್ಕೊಳ್ಬೇಕು. ರಾಜ್ಯಪಾಲರಿಗೆ ಆ ಗೌರವವನ್ನ ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ನ ಕೆಲವರು ಮಾಡಿಯೇ ಇಲ್ಲ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅನ್ನುವಂಥ ಆಗ್ರಹವನ್ನ ಬಿಜೆಪಿ ಮಾಡ್ತಾ ಇದೆ. ಇದು ಈಗ ಸಾಕಷ್ಟು ಕಲಹಕ್ಕೆ ಕಾರಣವಾಗ್ತಾ ಇರೋದು. ಬಿಜೆಪಿಗರು ರಾಜ್ಯಪಾಲರ ಪರವಾಗಿ, ಕಾಂಗ್ರೆಸ್ನವರು ರಾಜ್ಯಪಾಲರ ವಿರೋಧವಾಗಿ ನಿಂತ್ಕೊಂಡಿರುವಂಥದ್ದು ಇಷ್ಟೆಲ್ಲ ರೀತಿಯಾದಂಥ ಹೈಡ್ರಾಮಾಗಳಿಗೆ ಕಾರಣ ಆಗ್ತಾ ಇದೆ. ರಾಜ್ಯಪಾಲರು ನೆನ್ನೆನೆ ಹೇಳ್ಬಿಟ್ಟಿದ್ರು, ಈ ಹದಿಮೂರು ಪ್ಯಾರದ ಬಗ್ಗೆ ನಂಗೆ ಇಷ್ಟ ಇಲ್ಲ ಓದೋದಕ್ಕೆ ಅಂತ. ಎಲ್ಲರೂ ಅನ್ಕೊಂಡಿದ್ದು ಬರ್ತಾರೆ, ಇದೇ ರೀತಿಯಾಗಿ ಒಂದ್ ಸಾಲು ಓದ್ಬೋದು ಅಂತ. ಇನ್ ಕೆಲವರು ಬರದೇ ಇಲ್ವೇನೋ ಅಂತ ಅನ್ಕೊಬಿಟ್ಟಿದ್ರು. ಆದ್ರೆ ರಾಜ್ಯಪಾಲರು ಹಂಗೆ ಮಾಡ್ಲಿಲ್ಲ. ಈಗ ಹೆಂಗೆ ನಮಗೆ ತಮಿಳುನಾಡು, ಕೇರಳದಲ್ಲಿ ಆಗ್ತಾ ಇದೆಯೋ ಅದೇ ಥರ ಇಲ್ಲೂ ಆಗಿದೆ. ನೀವು ಹೇಳಿದಕ್ಕೆಲ್ಲ ನಾವು ಒಪ್ಕೋಬೇಕು ಅಂತೇನಿಲ್ಲ, ನಮ್ಮ ವಿರೋಧಕ್ಕೆ ಏನಿದೆ ಅದನ್ನ ನಾವು ಮಾಡ್ಬೋದು ಅನ್ನೋ ರೀತಿಯಲ್ಲಿ ರಾಜ್ಯಪಾಲರು. ಅದೇ ರಾಜ್ಯಪಾಲರ ಈ ನಡೆಯನ್ನ ವಿರೋಧಿಸ್ತಾ ಇರುವಂಥದ್ದು ಕಾಂಗ್ರೆಸ್ಸಿಗರು. ಇದು ಸರಿಯಲ್ಲ, ರಾಜ್ಯಪಾಲರು ಸಂವಿಧಾನದ ವಿರೋಧಿ ಕೆಲಸ ಮಾಡ್ದಂಗೆ ಆಗಿದೆ. ಇದು ಸಂವಿಧಾನಕ್ಕೆ ಗೌರವ ಕೊಡುವಂತ ಕೆಲಸ ಅಲ್ಲ. ಇದು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ರಾಜ್ಯಪಾಲರು ಸದನ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಬರಬೇಕು, ಭಾಷಣವನ್ನ ಓದಬೇಕು, ಸರ್ಕಾರದ ಕಾರ್ಯಕ್ರಮಗಳು ಏನಿದೆ, ಇಲ್ಲಿವರೆಗೂ ಏನಾಗಿದೆ, ಮುಂದೆ ಏನಿದೆ ಇದನ್ನು ಹೇಳಬೇಕು, ಸಮಯ ಹಾಗೇನೆ ಇದೆಲ್ಲ ನಿಗದಿ ಮಾಡಿ ನಂತರವೇ ಸದನ ಮುಂದುವರಿಬೇಕು ಅಂತ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.
ಈ ರಾಜ್ಯಪಾಲರ ಭಾಷಣ ಆದ್ಮೇಲೆ ರಾಜ್ಯಪಾಲರು ಹೋಗೋ ಹೋಗೋ ಹೋಗ್ಬೇಕಾದ್ರೆ ಅವ್ರಿಗೆ ಆಗಿರೋ ಅಗೌರವದ ಬಗ್ಗೆ ನಾನು ಅಫಿಷಿಯಲ್ ಆಗಿ ನಿಮಗೆ ಒಂದು ಪತ್ರವನ್ನು ಕೊಟ್ಟಿದ್ದೀನಿ. ನಾನು ಸಂತಾಪ ಸೂಚನೆ ಆದ್ಮೇಲೆ ನೀವು ಅದಕ್ಕೆ ಅವಕಾಶ ಕೊಡ್ಬೋದಾಗಿತ್ತು, ಅಥವಾ ಸಂತಾಪ ಸೂಚನೆ ಮಾಡೋ ಮುಂಚೆನೂ ಈ ತರ ಘಟನೆಗಳು ನಡೆದಿದೆ ಅಂತ ನೀವು ಹೇಳಿದ್ದೀರಾ, ಕೊಡ್ಬೇಕಾಯ್ತು. ನಾನು ಕೊಟ್ಟಿದ್ದೀನಿ. ನಾನು ಅಪೀಲ್ ಮಾಡಿದವನು, ನಾನು ಅಪೀಲ್ ಮಾಡಿದವ್ರಿಗೆ ನೀವು ಕೊಡ್ತೀರಾ, ಅಪೀಲ್ ಮಾಡದೇ ಇರೋರ್ಗೆ ನೀವು ಅವಕಾಶ ಕೊಡ್ತೀರಲ್ಲ. ಇರ್ಬೋದು, ಅವ್ರು ಲಾ ಮಿನಿಸ್ಟರ್ ಆದ್ರೆ ಏನ್ ಸ್ಪೆಷಲ್ ಕ್ಯಾಟಗರಿ ಏನಿಲ್ಲ ಅವ್ರಿಗೆ, ಎಲ್ಲರೂ ಒಂದೇ. ಇಲ್ಲಿ ಇರೋರೆಲ್ಲರೂ ಕೂಡ ಎಲ್ಲರೂ ಒಂದೇ, ಎಲ್ಲಾ ಎಂ ಎಲ್ ಎಗಳಿಗೂ ಅದೇ ಗೌರವ ಇರೋದು.
ಹಾಗೆ ವಿರೋಧ ಪಕ್ಷಕ್ಕೂ ಒಂದೇನಾ?
ಸದನದಲ್ಲಿ ಅವ್ರಿಗೂ ಒಂದೇ ಓಟ್ ಇರೋದು, ನನಗೂ ಒಂದೇ ಓಟ್ ಇರೋದು. ಇಲ್ಲಿ ನಾನು ನಿಮ್ಗೆ ಲೆಟರ್ ಕೊಟ್ಟಿದ್ದೀನಿ.
ಆಯ್ತು, ಬೇರೆಯವ್ರು ಮಾತಾಡ್ಲಿ ಬಿಡ್ರಿ, ಹೋಲಿ ಎಂ ಎಲ್ ಎಗಳು, ನೀವೇ ಯಾಕೆ ಪದೇ ಪದೇ
ಈಗ
ಯಾರು ಮಾತಾಡಬೇಡಿ.
ಮಾತಾಡ್ತೀರಾ?
ಈಗ ಸನ್ಮಾನ್ಯ ಅಧ್ಯಕ್ಷರೇ, ನಾನ್ ಪತ್ರದಲ್ಲಿ ಏನ್ ಕೊಟ್ಟಿದ್ದೀನಿ ಅಂದ್ರೆ, ಪೇಜ್ ಹದಿಮೂರು, ನಮ್ಮ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳು ನಾವೇ ಮಾಡಿರೋದು. ಅದರಲ್ಲಿ ಹದಿಮೂರನೇ ಇದರಲ್ಲಿ ಇಪ್ಪತ್ತೇಳನೇ ಕಲಮಲ್ಲಿ ರಾಜ್ಯಪಾಲರ ಭಾಷಣದ ಅವಧಿಯಲ್ಲಿ ಅನುಸರಿಸ.